ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಬಿಗ್ ಬಾಸ್ ಅಪ್ಡೇಟ್ಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ಈಗ ಸಿಕ್ಕಿರುವಂತಹ ಮಾಹಿತಿಗಳ ಪ್ರಕಾರ ಈ ವಾರ ನೋ ಎಲಿಮಿನೇಷನ್ ವೀಕ್ ಆಗಿರುತ್ತೆ. ಪ್ಲಸ್ ಸ್ಪಂದನ ಮತ್ತು ಮಾಳು ಅವರು ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ ಮೂಲಕ ಫೈನಲಿಸ್ಟ್ ಆಗಿ ಸೆಲೆಕ್ಟ್ ಆಗಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಸೊ ಈ ವಾರ ನೋ ಎಲಿಮಿನೇಷನ್ ವೀಕ್ ಆಗಿತ್ತು ಅನ್ನೋದನ್ನ ಕಿಚ್ಚ ಸುದೀಪ್ ಅವರು ಸೂಪರ್ ಸಂಡೇ ವಿತ್ ಸುದೀಪ ಎಪಿಸೋಡ್ನ ಕೊನೆಯಲ್ಲಿ ಅನೌನ್ಸ್ ಮಾಡ್ತಾರಂತೆ. ಜೊತೆಗೆ ಮಾಳು ಮತ್ತು ಸ್ಪಂದನ ಅವರು ಹೇಗೆ ಫೈನಲಿಸ್ಟ್ ಆಗಿ ಸೆಲೆಕ್ಟ್ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ನಿಮಗೆ ಗೊತ್ತಾಗಬೇಕು ಅಂತಂದರೆ ಇವತ್ತಿನ ಎಪಿಸೋಡ್ನ ನೋಡಲೇಬೇಕಾಗತ್ತೆ. ಇದು ಈಗ ಸಿಗ್ತಾ ಇರುವಂತಹ ಮಾಹಿತಿ. ಇನ್ನು ನಿನ್ನೆ ಎಪಿಸೋಡ್ ಅಂದರೆ ಕಿಚ್ಚನ ಪಂಚಾಯತಿನ ನೀವೆಲ್ಲರೂ ನೋಡಿರ್ತೀರಾ. ಸೊ ಕಿಚ್ಚ ಸುದೀಪ್ ಅವರು ಆಲ್ಮೋಸ್ಟ್ ಎಲ್ರಿಗೂ ಸರಿಯಾಗಿ ಬೆಂಡೆತ್ತಿದ್ರು. ಮಧ್ಯದಲ್ಲಿ ಬಾಗಿಲನ್ನ ಕೂಡ ಓಪನ್ ಮಾಡಿದ್ರು. ಯಾರಿಗೆ ಬಿಗ್ ಬಾಸ್ ಶೋ ಒಂದು ರೀತಿ ಕಾಮಿಡಿ ಶೋ ಅಂತ ಅನ್ನಿಸ್ತಾ ಇದೆ, ಯಾರಿಗೆ ಬಿಗ್ ಬಾಸ್ನ ರೂಲ್ಸ್ಗಳನ್ನು ಫಾಲೋ ಮಾಡೋದಕ್ಕೆ ಆಗ್ತಾ ಇಲ್ಲ, ಯಾರಿಗೆ ಬಿಗ್ ಬಾಸ್ ಮನೆ ಒಳಗಡೆಗೆ ಇರೋದಕ್ಕೆ ಆಗ್ತಾ ಇಲ್ಲ, ದಯವಿಟ್ಟು ಹೊರಗಡೆ ಹೋಗಬಹುದು ಅನ್ನುವಂತಹ ಮಾತುಗಳನ್ನು ಹೇಳಿದರು. ಇನ್ಫ್ಯಾಕ್ಟ್ ಕಿಚ್ಚ ಸುದೀಪ್ ಅವರ ಮಾತುಗಳು ಎಚ್ಚರಿಕೆಯ ಕರೆ ಗಂಟೆ ಥರ ಇದ್ವು. ಏನು ಮಾಡ್ತಾ ಇದ್ದೀರಾ ಅಂದರೆ ಇಂಡಿವಿಜುವಾಲಿಟಿನೂ ಇಲ್ಲ, ನೀವು ಆ್ಯಕ್ಚುಲಿ ನಿಮ್ಮ ಸ್ಟ್ರೆಂತ್ ಏನು ಅನ್ನೋದನ್ನು ತೋರಿಸಿಲ್ಲ. ಆ್ಯಕ್ಚುಲಿ ಟೂ ವೀಕ್ಸ್ ಆಯಿತು, ಇದು ಎಲ್ರಿಗೂ ಹೇಳಿದ್ರು. ಇನ್ಫ್ಯಾಕ್ಟ್ ಅವರು ಏನೂ ಇಲ್ಲ ಅಂತಂದಮೇಲೆ ನಾವು ಇಷ್ಟೊಂದೆಲ್ಲ ಕಷ್ಟಪಡ್ಕೊಂಡು ಹೊರಗಡೆ ಅಷ್ಟೊಂದೆಲ್ಲ ಕಷ್ಟ ಆಗ್ತಾ ಇದೆ. ಇನ್ನು ನಿಮ್ಮ ನಿಮ್ಮ ಫ್ಯಾಮಿಲಿಗಳಲ್ಲಿ ಏನೇನೆಲ್ಲ ನಡೆದಿರುತ್ತೆ ಅದನ್ನೆಲ್ಲ ನಿಮ್ಮ ತನಕ ಬರದೇ ಇರುವಾಗಿ ನೋಡಿಕೊಂಡು ನಾವು ಆ್ಯಕ್ಚುಲಿ ಹೊರಗಡೆ ಸಾಕಷ್ಟು ಮ್ಯಾನೇಜ್ ಮಾಡಿಕೊಂಡು ಇಷ್ಟರ ಮಟ್ಟಿಗೆ ನಿಮ್ಮನ್ನೆಲ್ಲ ಒಳಗಡೆ ಕಳಿಸಿದ್ದೀವಿ. ಜನರ ನಂಬಿಕೆಯನ್ನು ಉಳಿಸ್ಕೊಳ್ಬೇಕು ಅನ್ನುವಂತಹ ಒಂದು ಥಾಟ್ ಜೊತೆಗೆ ಈ ಒಂದು ಸೀಸನ್ ಹನ್ನೆರಡನ್ನು ಶುರು ಮಾಡಿದ್ದೀವಿ. ಸೀಸನ್ ಹನ್ನೆರಡು ಶುರು ಆಯಿತು, ಬಟ್ ಕಂಟೆಸ್ಟೆಂಟ್ಸ್ ಯಾರೂ ನಿಮಗೆ ಜನಗಳಿಗೆ ಪರಿಚಯ ಇಲ್ಲ, ನೀವು ಯಾರೂ ಪರಿಚಯ ಇಲ್ಲ. ಬಟ್ ಸ್ಟಿಲ್ ಅಷ್ಟರ ಮಟ್ಟಿಗೆ ದೊಡ್ಡ ಮಟ್ಟಿಗೆ ಒಂದು ರೇಟಿಂಗ್ ಬರುತ್ತೆ ಅಂತಂದರೆ ಜನಗಳು ಈ ಒಂದು ಬಿಗ್ ಬಾಸ್ ಶೋನ ಎಷ್ಟು ಕಾತುರದಿಂದ ನೋಡಲಿಕ್ಕೆ ಕಾಯ್ತಾ ಇರ್ತಾರೆ, ಎಷ್ಟರ ಮಟ್ಟಿಗೆ ಪ್ರೀತಿ ತೋರಿಸ್ತಾರೆ ಅನ್ನೋದ್ರ ಬಗ್ಗೆ ನಿಮಗೆ ಸ್ವಲ್ಪನಾದರೂ ಅರಿವಿದೆಯಾ ಅಂತ ಹೇಳೋದ್ರ ಮೂಲಕ ಪ್ರತಿಯೊಬ್ಬರಿಗೂ ಸರಿಯಾಗಿ ಕ್ಲಾಸ್ ತಗೊಂಡ್ರು. So starting from Sudhi, actually cockroach Sudhi ಅವರ ಗತ್ತು ಆ್ಯಸ್ ಅ ಅಸುರ ಹೇಗಿತ್ತು ಅಂತ ಅದನ್ನು ಕೈಗೆತ್ಕೊಂಡ್ರು, ಸಖತ್ತಾಗಿ ರೋಸ್ಟ್ ಮಾಡಿದ್ರು ಸುದಿ ಅವ್ರನ್ನ. ಅಫ್ಕೋರ್ಸ್ ಸುದಿ ಅವ್ರ ಕೈಲಿ ಏನೂ ಇರಲಿಲ್ಲ. ಸುದಿ ಅವರು ತುಂಬ ಈಗ ನಾನು ಅಸುರ ಅಂದ್ಕೊಂಡು ಅವ್ರ ಮ್ಯಾನ್ ಹ್ಯಾಂಡ್ಲಿಂಗ್ ಅಂತೂ ಮಾಡೋಕ್ಕಾಗ್ತಿರ್ಲಿಲ್ಲ. ಮತ್ತು ಹೆಂಗಸ್ರ ಮೇಲೆ ಏನಂತ ಗಲಾಟೆ ಮಾಡ್ತೀರಾ? ಗಂಡು ಮಕ್ಕಳು ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಅವ್ರ ಮಾತನ್ನು ಕೇಳ್ತಾ ಇದ್ದಾರೆ. ಹೆಣ್ಮಕ್ಳಲ್ಲಿ ಎಸ್ಪೆಷಲಿ ಅಶ್ವಿನಿ ಗೌಡ ಅವರು ಫಾರ್ ಎಕ್ಸಾಂಪಲ್, ಅವರ ವಿರುದ್ಧ ಏನಂತ ಮಾತಾಡ್ತೀರಾ? ಆ್ಯಕ್ಚುಲಿ ಪವರ್ ಇದೆ ಹೌದು, ಸರ್ವಾಧಿಕಾರಿ ಹೌದು, ಬಟ್ ಏನಂತ ಮಾತಾಡೋಕ್ಕಾಗುತ್ತೆ? ಅವರು ಇಲ್ಲ, ಅವ್ರು ಹೇಳಿದ್ರು ಇನ್ಫ್ಯಾಕ್ಟ್ ನಾನೀಗ ಗಂಧರ್ವ ಅಂತ ಆದರೆ ಅವ್ರು ರಾಕ್ಷಸಿ ಆಗ್ತಾರೆ, ಇವತ್ತಿಂದ ಗಂಧರ್ವ ಅಂತ ಕೊಟ್ಬಿಡ್ಬೇಕಿದ್ರೆ ಅವ್ರು ರಾಕ್ಷಸಿ ಅಂತ ಬರ್ತಾರೆ, ನಾನು ಹೆಂಗೆ ಅವ್ರನ್ನ ಕಂಟ್ರೋಲ್ ಮಾಡಲಿ ಅಂತ ಹೇಳಿದ್ರು. ಅಫ್ಕೋರ್ಸ್ ಅವ್ರ ಮೇಲೆ ಸಾಕಷ್ಟು ನಿರೀಕ್ಷೆ ಇತ್ತು, ಅವ್ರು ಸಖತ್ತಾಗಿ ಹ್ಯಾಂಡಲ್ ಮಾಡ್ತಾರೆ, ಅಸುರಾಧಿಪತಿಯಾಗಿ ಸಖತ್ ಎಂಟರ್ಟೈನ್ ಮಾಡ್ತಾರೆ ಅನ್ನುವಂತಹ ನಿರೀಕ್ಷೆ ಇತ್ತು. ಬಟ್ ಹೆಣ್ಮಕ್ಳ ಮೇಲೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋಕ್ಕಾಗಲ್ಲಲ್ವ, ಮತ್ತು ರಫಾಗಿ ಏನೂ ಮಾತಾಡೋಕ್ಕೂ ಆಗಲ್ಲ, ಅದಕ್ಕೂ ಸುದಿನೇ ಬಯಸ್ಕೋಬೇಕಾಗತ್ತೆ. ಹೆಣ್ಮಕ್ಳ ಜೊತೆಗೆ ಯಾವ ರೀತಿ ಬಿಹೇವ್ ಮಾಡಬೇಕು ಅಂತ ಗೊತ್ತಿಲ್ವಾ ಅಂತ ಕಿಚ್ಚ ಸುದೀಪ್ ಅವರೇ ಬಹುಶಃ ಕ್ಲಾಸ್ ತಗೊಳ್ಳುವಂತಹ ಸಂದರ್ಭ ಕೂಡ ಬರುತ್ತೆ. ಸೊ ತುಂಬ ಅವರು ಸೇಫಾಗಿ ಹ್ಯಾಂಡಲ್ ಮಾಡೋಕ್ಕೆ ಟ್ರೈ ಮಾಡಿದ್ರು. ಬಟ್ ಎಲ್ಲೋ ಒಂದು ಕಡೆ ಸುದಿ ಅವ್ರಿಗೇನೆ ಅದು ಆ ರೀತಿ ಸೇಫಾಗಿ ಹ್ಯಾಂಡಲ್ ಮಾಡೋಕ್ಕೆ ಟ್ರೈ ಮಾಡಿದ್ದು, ಅವ್ರಿಗೆ ರೂಲ್ಸ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿಲ್ವೇನೋ ಅಂತ ಅನ್ನಿಸ್ತು. ಕಿಚ್ಚ ಸುದೀಪ್ ಅವರು ಸುದಿ ಅವ್ರನ್ನ ಸರಿಯಾಗಿ ಕ್ಲಾಸ್ ತಗೊಂಡ್ರು. ಅವ್ರಿಗೇನು ಅಂದರೆ ಅವ್ರ ಅಸುರಾಧಿಪತಿ ಕೂತ್ಕೊಳ್ಳುವಂತಹ ಸೀಟ್ ಅಥವಾ ಆ ಜಾಗ ಎಲ್ಲ ಎಷ್ಟು ಕಷ್ಟಪಟ್ಟು ಡಿಸೈನ್ ಮಾಡಿ ಮಾಡಿರ್ತಾರೆ, ಯಾವುದಕ್ಕೂ ಅರ್ಥ ಬರದೇ ಇರೋ ರೀತಿಯಲ್ಲಿ ನೀವು ನಡ್ಕೊಂಡ್ರಿ. ಇನ್ಫ್ಯಾಕ್ಟ್ ಒಂದು ರೀತಿ ಒಂದು ರೀತಿ ಕಾಮಿಡಿ ಥರ, ಇನ್ಫ್ಯಾಕ್ಟ್ ಎಲ್ಲರೂ ಅವ್ರ ಜೋಕರ್ ಥರ ಇದ್ರು. He was not like a asura, he was a joker ಅನ್ನೋ ಥರ ಎಲ್ಲರೂ ಅವರಿಗೆ ವೋಟ್ ಹಾಕ್ತಾರೆ. ಸೊ ನೀವು ಮಾಡಿದ್ದು ಇಷ್ಟ ಆಗಿಲ್ಲ ಅನ್ನೋ ರೀತಿಯಲ್ಲಿ ಅಕಸ್ಮಾತ್ ನಿಮಗೆ ಹ್ಯಾಂಡಲ್ ಮಾಡೋಕೆ ಆಗ್ತಾ ಇಲ್ಲ, that is the challenge ಅಲ್ವಾ. ಅವ್ರ ಮಾತು ಕೇಳ್ತಿಲ್ಲ ಅಂದರೆ ನೀವು ಮಾತಾಡೋದು ಅವ್ರು ಕೇಳೋ ಥರ ಮಾಡ್ಕೋಬೇಕು, ಆಗ್ತಾ ಇಲ್ಲ ಅಂತಂದರೆ ದಯವಿಟ್ಟು ಹೊರಗೆ ಹೋಗಿ ಅಂತ. ಇನ್ಫ್ಯಾಕ್ಟ್ ಸುದಿ ಅವರನ್ನು ಉದ್ದೇಶಿಸಿ ಇಡೀ ಮನೆಯವ್ರಿಗೆ ಸರಿಯಾಗಿ ಟಾಂಗ್ ಕೊಟ್ಟರು, ಸರಿಯಾದ ನೀತಿ ಪಾಠವನ್ನು ಹೇಳಿದ್ರು. ಬಟ್ ಎಷ್ಟು ಜನಕ್ಕೆ ಅದು ಅರ್ಥ ಆಗಿದೆಯೋ ಗೊತ್ತಿಲ್ಲ, ಸೀರಿಯಸ್ನೆಸ್ ಗೊತ್ತಿಲ್ಲ. Because ಈಗ ಆಲ್ರೆಡಿ ಎರಡು ವಾರಗಳ ಕಾಲ ನೀವು ಸಖತ್ತಾಗಿ ಸ್ವಲ್ಪ ಇಂಟೆನ್ಸ್ ಆಗಿ ನೋಡಿದರೆ ಎಪಿಸೋಡ್ಗಳನ್ನು ನಿಮ್ಗೆ ಅರ್ಥ ಆಗಿರುತ್ತೆ. ಏನೂ ಹುರುಳಿಲ್ಲ ಆ್ಯಕ್ಚುಲಿ, ಈ ಎರಡು ವಾರಗಳಲ್ಲಿ ಏನೂ ಹುರುಳಿಲ್ಲ, ಅಂಥದ್ದೇನು ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತಾ ಇಲ್ಲ. ಯಾವ ಕಂಟೆಸ್ಟೆಂಟ್ಸ್ ಕೂಡ ತುಂಬ ಯಾಕೆಂದರೆ ಸ್ಟ್ರಾಂಗ್ ಪ್ರ ಪರ್ಸ್ನಾಲಿಟಿ ಥರ ಕಾಣ್ತಾ ಇಲ್ಲ. ಎಲ್ಲೊಂದು ಕಡೆ ಅಶ್ವಿನಿ ಗೌಡ ಅವರು ಆ್ಯಕ್ಚುಲಿ ಜಗಳ ಮಾಡ್ತಾ ಇದ್ದಾರೆ, ವಾಯ್ಸ್ ರೈಸ್ ಮಾಡ್ತಾ ಇದ್ದಾರೆ, ಹಾಗಾಗಿ ಅವ್ರದ್ದು ಜಾಸ್ತಿ ಬರೋ ಥರ ಆಗಿದೆ. ಅಟ್ಲೀಸ್ಟ್ ವಾಯ್ಸ್ ರೈಸ್ ಮಾಡೋದ್ರ ಮೂಲಕ ಅವರ ಪ್ರೆಸೆನ್ಸ್ನ ಅವರು ರಿಜಿಸ್ಟರ್ ಮಾಡೋ ಥರ ಆದರೂ ಮಾಡಿದ್ದಾರೆ. ಬಟ್ ಬೇರೆಯವ್ರದ್ದು ಏನೂ ಗೊತ್ತಾಗ್ತಾ ಇಲ್ಲ. ಅಫ್ಕೋರ್ಸ್ ಗಿಲ್ಲಿ ಒಂದು ಹ್ಯೂಮರ್ ಆ್ಯಂಗಲ್ ಮೂಲಕ ಅವರು ಸ್ವಲ್ಪ ಹೆಸರು ಮಾಡಿದ್ದಾರೆ, ಸ್ವಲ್ಪ ಸದ್ದು ಮಾಡ್ತಾ ಇದ್ದಾರೆ. ಬಟ್ ಬೇರೆಯವ್ರದ್ದು ಏನು ಅಂದರೆ ಏನೂ ಇಲ್ಲ, ಹಾಗಾಗಿದೆ. ಸೊ ಹಾಗಾಗಿ ಕಿಚ್ಚ ಸುದೀಪ್ ಅವರು ತುಂಬ ಚೆನ್ನಾಗಿ ಇನ್ಫ್ಯಾಕ್ಟ್ ಧ್ರುವ ಅವರು ಮಾಡ್ತಾ ಇರುವಂತಹ ತ್ಯಾಗಕ್ಕೆ ಕ್ಲಾಸ್ ತಗೊಂಡ್ರು. ಮತ್ತು ರೂಲ್ಸ್ ಏನು ಬ್ರೇಕ್ ಮಾಡ್ತಾ ಇದ್ದಾರೆ ಮಂಜು ಭಾಷಣಿ ಅವರಿಂದ ಹಿಡಿದು ಪ್ರತಿಯೊಬ್ಬರು ಒಟ್ಟಿನಲ್ಲಿ ಮನೇಲಿ ಯಾರೆಲ್ಲ ಏನು ಬ್ರೇಕ್ ಮಾಡ್ತಾ ಇದ್ದಾರೆ ರೂಲ್ಸ್ನ ಅದ್ರ ಬಗ್ಗೆ ಸಖತ್ತಾಗಿ ಕ್ಲಾಸ್ ತಗೊಂಡ್ರು. ಮತ್ತು ಇನ್ನು ಹಿಂಟ್ ಕೂಡ ಕೊಟ್ಟರು ಧ್ರುವ ಅವ್ರಿಗೆ, ಇಷ್ಟೆಲ್ಲ ಅಂದರೆ ತ್ಯಾಗಮೂರ್ತಿ ಆಗಿರುವಂತಹ ಒಬ್ಬ ಕಂಟೆಸ್ಟೆಂಟ್ ಬಿಗ್ ಬಾಸ್ ಗೆದ್ದಿರೋ ಇತಿಹಾಸನೇ ಇಲ್ಲ ಅಂತ. ಅಂದರೆ ಇನ್ನೊಬ್ರಿಗೆ ಬಿಟ್ಕೊಡ್ತೀರಾ, ಇನ್ನೊಬ್ರ ಬಗ್ಗೆ ಸಹಾನುಭೂತಿಯನ್ನು ಇಟ್ಕೊಳ್ತೀರಾ ಅಂತಂದರೆ like as a person you keep it outside but not inside the Bigg Boss show ಅಲ್ವಾ. ಬಿಗ್ ಬಾಸ್ನ ನೀವು ಗೆಲ್ಲಕ್ಕೆ ಬಂದಿದ್ದೀರಾ ಅಂತಂದರೆ ನೀವು ದಾಕ್ಷಿಣ್ಯ ಇಟ್ಕೊಳ್ಳೇಬಾರ್ದು. ಆ್ಯಕ್ಚುಲಿ ನಿಮ್ಮ ಗೆಲುವಿಗೆ ಏನು ಬೇಕೋ ಅದನ್ನಷ್ಟೇ ಮಾಡಬೇಕಾಗುತ್ತೆ. ಬಟ್ ಅದನ್ನು ಯಾರೂ ಮಾಡ್ತಾ ಇಲ್ಲ. ಆ್ಯಕ್ಚುಲಿ ಕೆಪಾಸಿಟಿ ಇದ್ದವ್ರು ಫಾರ್ ಎಕ್ಸಾಂಪಲ್ ಧ್ರುವಂತವ್ರು ಆಗಿರಬಹುದು. ಈ ಕಡೆ ಹುಡುಗರದಂತೂ ವಾಯ್ಸೇ ಇಲ್ಲ, ಧನುಷ್ ಏನು ಮಾಡ್ತಿದ್ದಾರೆ ಗೊತ್ತಿಲ್ಲ, ಈ ಕಡೆ ಅಭಿಷೇಕ್ ಏನು ಮಾಡ್ತಿದ್ದಾರೋ ಗೊತ್ತಿಲ್ಲ. ಪ್ರತಿಯೊಬ್ಬರಿಗೂ ಸರಿಯಾಗಿ ಕ್ಲಾಸ್ ತಗೊಂಡಿದ್ದಾರೆ ಒಟ್ಟಿನಲ್ಲಿ. ಬಟ್ ಗಿಲ್ಲಿ ಅವ್ರ ಹೆಸರನ್ನ ತಗೊಂಡಿಲ್ಲ, because Gilli ಅವರು ಅವ್ರದ್ದೇ ಆದ ರೀತಿಯಲ್ಲಿ ಎಂಟರ್ಟೈನ್ ಮಾಡ್ತಾ ಇದ್ದಾರೆ. ಸುದಿ ಅವರು ಸಿಕ್ಕಂತಹ ಆಪರ್ಚುನಿಟಿಯನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳಿಲ್ಲ. ಸೊ ಇದ್ರ ಮಧ್ಯೆ ಈಗ ಫಸ್ಟಿಗೆ ನಾನು ಹೇಳಿದೆ, ಸುದಿ ಅವ್ರನ್ನ ಸರಿಯಾಗಿ ಕ್ಲಾಸ್ ತಗೊಂಡ್ರು. Because ಅಸುರಾಧಿಪತಿಯಾಗಿ ನೀವೇನು ಮಾಡಿದ್ರಿ, ಜೋಕರ್ ಥರ ಇದ್ರಿ. ಸೊ ಇದಕ್ಕೆ ಅಂತಲೇ ಒಂದು ವಿ ಟಿ ರೆಡಿ ಮಾಡಿದ್ರು. ವಿ ಟಿಯಲ್ಲಿ ಕಂಪ್ಲೀಟಾಗಿ ಅವ್ರದ್ದು ಅವ್ರದ್ದು ಅಸುರಾಧಿಪತಿ ರೋಲ್ ಯಾವ ರೀತಿ ಫ್ಲಾಪ್ ಆಯಿತು ಅನ್ನೋದನ್ನು ತೋರಿಸಿದ್ರು. ಅವಾಗ ಸುದಿ ಅವರು ಅದೇ ಹೇಳಿದ್ರು, ಅಶ್ವಿನಿ ಗೌಡ ಅವ್ರನ್ನ ಲೈಕ್ ಅಂದ್ರೆ ಪಾಯಿಂಟ್ ಔಟ್ ಮಾಡೋಕ್ಕೆ ಶುರು ಮಾಡಿದ್ರು. ಆಗ ಆ್ಯಕ್ಚುಲಿ ಆ ಅಮ್ಮ ಅಂತ ಹೇಳಿದಾಗ ವಾಪಸ್ ಅದಕ್ಕೊಂದು ತಿರುಗೇಟು ಕೊಟ್ಟರು ಅಶ್ವಿನಿ ಗೌಡ ಅವರು. ನಿಮ್ಮ ಕೈಲಂತೂ ಮಾಡೋಕ್ಕಾಗಿಲ್ಲ, ಅಕಸ್ಮಾತ್ ನನಗೆ ಸಿಕ್ಕಿದ್ರೆ ನಿಮ್ಗಿಂತ ಅದ್ಭುತವಾಗಿ ಮಾಡ್ತೀನಿ ಅಂತ ಹೇಳಿದ್ರು. Because ಸುದಿ ಅವ್ರಿಗೆ ಏನು ಮಾಡೋಕ್ಕಾಗತ್ತಲ್ಲ, ಫಸ್ಟ್ ಆಫ್ ಆಲ್ ಅದನ್ನು ಅರ್ಥ ಮಾಡ್ಕೋಬೇಕಲ್ವ. ಸರಿಯಾಗಿ ರ್ಯಾಶ್ ಆಗಿ ರಫ್ ಆ್ಯಂಡ್ ಟಫ್ ಆಗಿ ಅಕಸ್ಮಾತ್ ಕೆಟ್ಟ ಭಾಷೆ ಉಪಯೋಗಿಸಿಯೋ ಅಥವಾ ಇನ್ನೊಂದೇನೋ ಕೆಟ್ಟ ರೀತಿಯಲ್ಲಿ ವರ್ತಿಸಿದ್ರೆ ಹೆಣ್ಮಕ್ಳ ಜೊತೆಗೆ ಅವ್ರಿಗೆ ಬೈಗುಳ ಸಿಗ್ತಾಯಿತ್ತು. ಮತ್ತೆ ತುಂಬ ಸೇಫಾಗಿ ಹ್ಯಾಂಡಲ್ ಮಾಡೋಕ್ಕೋಗಿ ಈಗ ಮತ್ತೆ ನೀವು ಡಮ್ಮಿ ಆದ್ರಿ ಅನ್ನೋ ಥರ ಅವರೇ ಬೈಸ್ಕೊಳ್ಳೋಂಗಾಯ್ತು.
ಅದನ್ನು ಹೊರತುಪಡಿಸಿದ್ರೆ ಈಗ ಮನೆ ಒಳಗಡೆ ಸುದಿ ಅವರು ಮತ್ತು ಅಶ್ವಿನಿ ಗೌಡ ಅವರು ಆಲ್ರೆಡಿ ಈಗ ಫೈನಲಿಸ್ಟ್ಗಳಾಗಿ ಮನೆ ಒಳಗಡೆ ಇದ್ದಾರೆ. ಲಾಸ್ಟಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ ಮೂಲಕ ಅಶ್ವಿನಿ ಗೌಡ ಅವರು ಯಾವ ರೀತಿ ಫೈನಲಿಸ್ಟ್ ಆದರು ಅನ್ನೋದನ್ನ ನೀವು ನೋಡಿರ್ತೀರ. ಅವರಿಗೆ ಬಿಗ್ ಬಾಸ್ ಆ್ಯಕ್ಚುಲಿ ಉತ್ತಮ ಮತ್ತು ಕಳಪೆಯ ಆಯ್ಕೆ ಮಾಡುವಂತಹ ಒಂದು ಸ್ವಾತಂತ್ರ್ಯವನ್ನು, ಒಂದು ಹಕ್ಕನ್ನು ಅವರಿಗೆ ಕೊಟ್ಟಿರ್ತಾರೆ. ಆ್ಯಸ್ ಎಕ್ಸ್ಪೆಕ್ಟೆಡ್ ಜಾನ್ವಿ ಅವರು ಉತ್ತಮ ಆಗ್ತಾರೆ, ಕಳಪೆ ಮಂಜು ಭಾಷಿಣಿ ಮತ್ತು ರಾಶಿಕಾ ಅವರು ಆಗ್ತಾರೆ. ಕಳಪೆ ಆಗಿ ಜೈಲ್ ಒಳಗಡೆ ಹೋದ್ಮೇಲೂ ಕೂಡ ಮಂಜು ಮತ್ತು ರಾಶಿಕಾ ಅವರು ಏನು ಅಶ್ವಿನಿ ಎಸ್ ಎನ್ ಅವರ ಬರ್ತ್ಡೇ ಕೇಕ್ನ ಆ್ಯಕ್ಚುಲಿ ಕದ್ದು ಕದ್ದು ತಿನ್ನೋದಲ್ಲ, ಡೈರೆಕ್ಟಾಗಿ ಆ್ಯಕ್ಚುಲಿ ಕಿತ್ಕೊಂಡೆಲ್ಲ ತಿಂದಿರ್ತಾರೆ. ಸೊ ಅದು ಅಗೇನ್ ರೂಲ್ ಬ್ರೇಕ್ ಆಗುತ್ತೆ. ಅಂದರೆ ಈ ಸೀಸನಲ್ಲಿ ಸಾಕಷ್ಟು ರೂಲ್ಸ್ ಅಂತೂ ಬ್ರೇಕ್ ಆಗ್ತಾ ಇದೆ. ಇದಕ್ಕೂ ಕೂಡ ಸಖತ್ತಾಗಿ ಕಿಚ್ಚ ಸುದೀಪ್ ಅವರು ಕ್ಲಾಸ್ ತಗೊಂಡ್ರು. ರಾಶಿಕಾ ಅವ್ರು ಯಾಕೋ ನನ್ನನ್ನೇ ಟಾರ್ಗೆಟ್ ಮಾಡ್ತಾರೆ, ಬೇರೆಯವರೆಲ್ಲ ಜಂಟಿ ಆ ಚೈನ್ ಬಿಚ್ಕೊಂಡು ಓಡಾಡಿದವರು ಇದ್ದಾರೆ, ಸಖತ್ ಜನ ಬೇರೆಯವರು ರೂಲ್ಸ್ ಬ್ರೇಕ್ ಮಾಡಿದವರು ಇದ್ದಾರೆ, ಬಟ್ ನನ್ನನ್ನೇ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅವ್ರು ಸ್ವಲ್ಪ ವಾಯ್ಸ್ ರೈಸ್ ಮಾಡಿ ಮಾತಾಡಿದ್ರು ಕಿಚ್ಚ ಸುದೀಪ್ ಅವ್ರ ಹತ್ರ. ಕಿಚ್ಚ ಸುದೀಪ್ ಅವರು ಬೇರೆ ಆ್ಯಂಗಲ್ ಕೊಟ್ಟರು, ನೋಡಿ ನೀವು ಚೆನ್ನಾಗಿದ್ದೀರಾ ಅಂತ ಬಹುಶಃ ಎಲ್ಲರೂ ನಿಮ್ಮನ್ನೇ ನೋಡ್ತಿದ್ದಾರೆ ಅಂತ ಹೇಳಿದ್ರು. ಜೊತೆಗೆ ನೀತಿ ಪಾಠವನ್ನು ಕೂಡ ಹೇಳಿದ್ರು, ನೀವೇ ಮಾತ್ರ ಯಾಕೆ ಕಾಣಿಸ್ಕೊಳ್ತಿದ್ದೀರಾ ಅನ್ನೋದಕ್ಕೆ ಬೇರೆ ಉತ್ತರ ಇಲ್ಲ. ಬಟ್ ರೂಲ್ಸ್ ಬ್ರೇಕ್ ಮಾಡಬಾರ್ದು ಅನ್ನೋಂಥದ್ದು ಆ್ಯಕ್ಚುಲಿ ಬಿಗ್ ಬಾಸ್ನ ಮೂಲ ನಿಯಮ ಅಲ್ವಾ. ನೀವು ಒಂದು ಶೋಗೆ ಬಂದು ನೀವು ಹೆಂಗೆ ಬೇಕಾದ್ರೆ ಹಂಗೆ ಇರ್ತೀರಾ ಅಂತಂದರೆ ಈ ಶೋಗೆ ಯಾಕೆ ಬರಬೇಕು? ಇಷ್ಟೊಂದೆಲ್ಲ ಕಷ್ಟಪಟ್ಟು ಹೊರಗಡೆ ಏನೆಲ್ಲ ಸಾಕಷ್ಟು ವಿಷಯಗಳು ನಡೀತಾ ಇರುತ್ತೆ, ನಿಮ್ಮ ಮನೆಗಳಲ್ಲಿ ಏನೇನೋ ಆಗ್ತಾ ಇರುತ್ತೆ, ಅದು ಯಾವುದನ್ನು ಕೂಡ ನಿಮ್ಮ ತನಕ ಬರೋದೊಂದು ಬರೋದಕ್ಕೆ ಬಿಡದೇನೆ ನಾವೇ ಎಲ್ಲ ಸಾಲ್ವ್ ಮಾಡ್ಕೊಂಡಿರ್ತೀವಿ. ಬಟ್ ಒಳಗಡೆ ಹೋಗಿ ನೀವು ಬಿಗ್ ಬಾಸ್ ಶೋ ಒಳಗೆ ಹೋಗಿ ಜನಗಳಿಗೆ ಎಂಟರ್ಟೈನ್ ಮಾಡ್ತಾ ಇಲ್ಲ ಯಾವುದೋ ಒಂದು ರೀತಿಯಲ್ಲಿ ಅಂತಂದಮೇಲೆ ನೀವು ಇದ್ದಿದ್ದು ಏನು ಪ್ರಯೋಜನ? So next week third week ಅಂದರೆ ಮಿನಿ ಫಿನಾಲೆ ಇರುತ್ತೆ. ಅರ್ಧಕ್ಕರ್ಧ ಜನ ಅಥವಾ ಮುಕ್ಕಾಲು ಭಾಗ ಜನ ಡೆಫಿನೆಟ್ಲಿ ಆಚೆ ಹೋಗ್ತೀರಾ, ಗುಂಪು ಗುಂಪಾಗಿ ಆಚೆ ಹೋಗ್ತೀರಾ. Because already ಆ ಗುಂಪನ್ನ ರೀಪ್ಲೇಸ್ ಮಾಡೋದಕ್ಕೆ ಹೊಸ ಕಂಟೆಸ್ಟೆಂಟ್ಸ್ ಈಗಾಗಲೇ ಕಾಯ್ತಾ ಇದ್ದಾರೆ. ಸೊ ನಿಮ್ಮ ಆಟ ಹೇಗೆ ಆಡಬೇಕು ಅನ್ನೋದನ್ನು ನೀವೇ ಡಿಸೈಡ್ ಮಾಡ್ಕೊಳ್ಳಿ. ತ್ರೀ ವೀಕ್ಸ್ ಇದ್ದು ಸುಮ್ಮನೆ ವೇಸ್ಟ್ ಆಗೋಯ್ತಲ್ಲ ಅಂತ ಮತ್ತೆ ರಿಗ್ರೆಟ್ ಮಾಡಬೇಡಿ ಹೊರಗಡೆ ಹೊರಗಡೆ ಹೋದ್ಮೇಲೆ ಅನ್ನೋ ರೀತಿಯಲ್ಲಿ ಕಿಚ್ಚ ಸುದೀಪ್ ಅವರು ಪ್ರತಿಯೊಬ್ಬರಿಗೂ ಕ್ಲಾಸ್ ತಗೊಂಡಿದ್ದಾರೆ. ಈಗೆಲ್ಲರೂ ಅರ್ಥ ಆಗಿರೋ ಥರ ಮಾಡ್ತಾರೆ. ಬಟ್ ಯಾಕೋ ಈ ಈ ಒಂದು ಸೀಸನ್ನ ಕಂಟೆಸ್ಟೆಂಟ್ಸ್ ಒಂಥರ ಎಮ್ಮೆ ಚರ್ಮ ಅನ್ಸುತ್ತೆ. ಅವರು ಲಾಸ್ಟ್ ವೀಕು ಕೂಡ ಫಸ್ಟ್ ವೀಕಿಂದ ಸೆಕೆಂಡ್ ವೀಕ್ ಆಯಿತು, ಈಗ ಮೂರನೇ ವಾರಕ್ಕೆ ಅದೇನು ರೂಲ್ಸ್ ಬ್ರೇಕ್ ಮಾಡದೆ ಅಷ್ಟು ಸ್ಟ್ರಿಕ್ಟ್ ಆಗಿರ್ತಾರೆ. ಒಬ್ ಒಬ್ಬೊಬ್ಬರು ಇಂಡಿವಿಜುವಾಲಿಟಿ ಈಗ ಯಾವ ರೀತಿ ಆಚೆ ಬರುತ್ತೋ ನನಗಂತೂ ಈಗ ಸದ್ಯಕ್ಕೆ ಇಷ್ಟರ ತನಕದ ಎರಡು ವಾರದ ಎಪಿಸೋಡ್ಸ್ ನೋಡುವಾಗ ಇವ್ರು ಬದಲಾಗ್ತಾರೆ ಸಡನ್ನಾಗಿ ಅಂತಂತೂ ಅನ್ನಿಸ್ತಾ ಇಲ್ಲ. ಸೊ ಒಟ್ಟಾರೆ ಇದಾಗಿತ್ತು ನಿನ್ನೆಯ ಒಂದು ಕಿಚ್ಚನ ಪಂಚಾಯಿತಿಯ ಹೈಲೈಟ್ಸ್ ಸ್ನೇಹಿತರೆ. ಸೊ ನಾನು ಆಗಲೇ ಹೇಳಿದಾಗೆ ವಿಡಿಯೋದ ಸ್ಟಾರ್ಟಿಂಗ್ನಲ್ಲಿ ಈ ವಾರ ನೋ ಎಲಿಮಿನೇಷನ್ ವೀಕ್ ಆಗಿರುತ್ತೆ. ಸೊ ಹಾಗಾಗಿ ಎಲಿಮಿನೇಷನ್ ಇರಲ್ಲ. ಜೊತೆಗೆ ಸ್ಪಂದನ ಮತ್ತು ಮಾಳು ಅವರು ಅನ್ಎಕ್ಸ್ಪೆಕ್ಟೆಡ್ ಇನ್ನೊಂದು ಟ್ವಿಸ್ಟ್ ಮೂಲಕ ಈಗ ಫೈನಲಿಸ್ಟ್ ಆಗಿ ಸೆಲೆಕ್ಟ್ ಆಗಿದ್ದಾರೆ. ಇದು ಅನಧಿಕೃತ ಮಾಹಿತಿ. ಈ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅಶ್ವಿನಿ ಗೌಡ ಅವರಿಗೆ ಸಾಕಷ್ಟು ಜನ ಕ್ಲಾಸ್ ತಗೋತಾರೆ ಸುದೀಪ್ ಅವರು ಅಂತ ಅನ್ಕೊಂಡಿದ್ರು, ಬಟ್ ಅವ್ರಿಗೆ ತಗೊಂಡಿಲ್ಲ. ಅದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅಂತ ಕೂಡ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.